ಮೀಸಲಾತಿ ಕೊಟ್ಟರೆ ಅಥವಾ ಅವ್ರು ಹೋರಾಟ.
ಹಳೆ ಹುಲಿಗಳಿಬ್ರು ಆಗಾಗ ಕಾದಾಟ ನಡೆಸ್ತಾ ಇರ್ತಾರೆ. ಒಬ್ಬರ ವಿರುದ್ಧ ಒಬ್ರು ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡ್ತಾ ಇರ್ತಾರೆ. ಇಬ್ಬರ ನಡುವಿನ ಕಾದಾಟದ ಹಿಂದಿರೋ ಸೀಕ್ರೆಟ್ ಏನು? ಈ ವಾಕ್ ಪ್ರಹಾರದ ಹಿಂದೆ ರಾಜಕೀಯ ಲೆಕ್ಕಾಚಾರ ಏನಾದ್ರೂ ಅಡಗಿದೆಯಾ? ಈ ಬಗ್ಗೆ ಹೇಳ್ತೀವಿ ನೋಡಿ.
Siddaramaiah ಸಿಎಂ ಆಗಿದ್ದ ಅವಧಿಯಲ್ಲೇ ತಮ್ಮದೇ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋಲು ಕಂಡಿದ್ರು. ತಮ್ಮ ಸ್ವಕ್ಷೇತ್ರ ಚಾಮುಂಡೇಶ್ವರಿಯಲ್ಲಿ jds ನ ಜಿಟಿ ದೇವೇಗೌಡ ಅವರ ವಿರುದ್ಧ ಮುಗ್ಗರಿಸಿದ್ರು. ತಾನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋಲ್ತೀನಿ ಅನ್ನೋದ್ರ ಬಗ್ಗೆ Siddaramaiah ನವರಿಗೆ ಆಂತರಿಕ ವಲಯಗಳಿಂದಲೇ ಮೊದಲೇ ತಿಳಿದಿತ್ತು ಅನ್ನೋ ಮಾತಿದೆ. ಹೀಗಾಗಿ siddaramaiah ಬಾದಾಮಿ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದಿದ್ರು. ತಮ್ಮದೇ ಪಕ್ಷದವರಿಂದಲೇ ತಾನು ಸೋತಿದ್ದೀನಿ ಅನ್ನೋ ಮಾತುಗಳನ್ನು ಈ ಹಿಂದೊಮ್ಮೆ ಸಿದ್ದು ಹೇಳಿದ್ರು. ಈಗ ಮತ್ತೆ ಮಾಜಿ ಸಿಎಂಗಳ ಮಾತಿನ ಸಮರದಲ್ಲಿ ಈ ಬಗ್ಗೆಯೂ ಪ್ರಸ್ತಾಪವಾಗಿದೆ. ಕುಮಾರಸ್ವಾಮಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಿಮ್ಮನ್ನು ಜನ ಓಡಿಸಿದ್ರು, ಈಗ ಬಾದಾಮಿಯಿಂದಲೂ ಜನ ನಿಮ್ಮನ್ನ ಓಡಿಸ್ತಾರೆ ಅಂತ ತಿವಿದಿದ್ದಾರೆ. ಎಚ್ಡಿಕೆ ಪ್ರತಿ ಬಾರಿ siddaramaiah ವಿರುದ್ಧ ವಾಗ್ದಾಳಿ ನಡೆಸುವಾಗ್ಲೂ ಒಂದು ವಿಚಾರದ ಬಗ್ಗೆ ಪದೇ ಪದೇ ಪ್ರಸ್ತಾಪಿಸ್ತಾರೆ. siddaramaiah ಪಕ್ಷದ್ರೋಹಿ, ಸಿದ್ಧ ಹಸ್ತರು ಅಂತ ಮಾತಿನಲ್ಲೇ ತಿವಿತಿರ್ತಾರೆ. ಈ ಬಾರಿಯೂ ತಮ್ಮ ಟ್ವೀಟ್ ಪ್ರಹಾರದಲ್ಲಿ Siddaramaiah ನವರಿಗೆ ಪಕ್ಷದ್ರೋಹಿ ಪಟ್ಟ ಕಟ್ಟಿದ್ದಾರೆ. ತಮ್ಮ ಗರಡಿಯಲ್ಲಿಯೇ ಪಳಗಿ ತಮ್ಮ ಪಕ್ಷಕ್ಕೆ ಸಿದ್ದು ಅನ್ಯಾಯ ಮಾಡಿದ್ದಾರೆ ಅನ್ನೋದು ಎಚ್ಡಿಕೆ ಅಭಿಪ್ರಾಯ. ಸಿದ್ಧ ಹಸ್ತ ಅನ್ನೋ ನಾಮಾಂಕಿತವನ್ನು ಮತ್ತೊಮ್ಮೆ ಪುನರ್ ಉಚ್ಚರಿಸಿದ್ದಾರೆ. ಹಳೆಯ ದ್ವೇಷ ವೈಷಮ್ಯವನ್ನು ಮರೆತು ಕುಮಾರಸ್ವಾಮಿ ಹಾಗೂ ಸಿದ್ದು ಇಬ್ರು ಕೈಜೋಡಿಸಿ ದೋಸ್ತಿ ಸರ್ಕಾರವನ್ನು ರಚಿಸಿದ್ರು. ಒಲ್ಲದ ಮನಸ್ಸಿನಿಂದಲೇ ಸಿದ್ದು ದಳಪತಿಗಳೊಂದಿಗೆ ಕೈಜೋಡಿಸಿದ್ರು. ದೋಸ್ತಿ ಸರ್ಕಾರ ಇರೋವರೆಗೂ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ಯಾವಾಗ ಮೈತ್ರಿ ಸರ್ಕಾರ ಮುರಿದು ಬಿತ್ತು ನೋಡಿ, ಅವತ್ತಿನಿಂದ ಇವತ್ತಿನವರೆಗೂ ಇಬ್ಬರು ಮಾಜಿ ಸಿಎಂಗಳು ಒಬ್ಬರ ವಿರುದ್ಧ ಒಬ್ರು ಪರಸ್ಪರ ಕಾಳಗಕ್ಕೆ ಇಳಿದಿದ್ದಾರೆ. ಚಾನ್ಸ್ ಸಿಕ್ಕರೆ ಸಾಕು ಒಬ್ಬರ ವಿರುದ್ಧ ಒಬ್ರು ಪರಸ್ಪರ ಮುಗಿಬೀಳ್ತಾರೆ. ಆರೋಪ ಪ್ರತ್ಯಾರೋಪ ಮಾಡೋದ್ರಲ್ಲಿ ಇಬ್ರು ಹಿಂದೆ ಬಿದ್ದಿಲ್ಲ. jds ಪಕ್ಷ ಮುಳುಗೋ ಹಡಗು ಅಂತ ಸಿದ್ದು ಹೇಳಿದ್ರೆ ಪುಟಗೋಸಿ ವಿಪಕ್ಷ ನಾಯಕನ ಸ್ಥಾನಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಎಚ್ಡಿಕೆ ಕೂಡ ವಾಕ್ ಪ್ರಹಾರ ಮಾಡಿದ್ರು. ಇಬ್ಬರು ನಾಯಕರು ಪರಸ್ಪರ ಹೀಗೆ ಆಗಾಗ ಒಬ್ಬರ ವಿರುದ್ಧ ಒಬ್ಬರು ಜಿದ್ದಿಗೆ ಪೈಪೋಟಿಗೆ ಬಿದ್ದಿರೋ ಹಿಂದೆಯೂ ಹಲವು ಕಾರಣಗಳಿವೆ ಅನ್ನೋ ಮಾತಿದೆ. ರಾಜಕೀಯ ಲೆಕ್ಕಾಚಾರಗಳು ಅಡಗಿವೆ. ಅದರಲ್ಲಿ ಪ್ರಮುಖವಾದದ್ದು ಅಂದ್ರೆ jds ಭದ್ರಕೋಟೆ ಮೈಸೂರಿನಲ್ಲಿ ತಮ್ಮ ಪಾರುಪತ್ಯ ಸ್ಥಾಪಿಸುವುದು Siddaramaiah ನವರ ಟಾರ್ಗೆಟ್ ಆಗಿದೆ. ಉತ್ತರ ಕರ್ನಾಟಕದಲ್ಲಿ bjp ಹಾಗೂ congress ನಡುವೆ ನೇರ ಹಣಾಹಣಿ ಇದೆ. ಇಲ್ಲಿ jds congress ಗೆ ಯಾವುದೇ ರೀತಿ ಪೈಪೋಟಿಯಾಗಲ್ಲ. congress ಗೆ jds ಠಕ್ಕರ್ ಕೊಡೋದು ಅಂದ್ರೆ ಅದು ಹಳೆ ಮೈಸೂರು ಭಾಗದಲ್ಲಿ. ಈ ಭಾಗದಲ್ಲಿ ದಳಪತಿಗಳದ್ದೇ ಭದ್ರಕೋಟೆ, jds ಶಾಸಕರದ್ದೇ ಸಿಂಹಪಾಲು. ಇಲ್ಲಿ ಮತಗಳನ್ನು ಸೆಳೆಯೋದಕ್ಕೆ ಸಿದ್ದು ರಣತಂತ್ರ ಹೂಡ್ತಿದ್ರೆ, ತಮ್ಮ ಭದ್ರಕೋಟೆಯನ್ನು ಉಳಿಸಿಕೊಳ್ಳೋದಕ್ಕೆ ದಳಪತಿಗಳು ತಮ್ಮದೇ ಸ್ಟ್ರಾಟಜಿ ಹೂಡ್ತಿದ್ದಾರೆ. ಮೈಸೂರಿನಲ್ಲಿ jds ಭದ್ರಕೋಟೆ ಅಲುಗಾಡಿಸೋದು ಅಂದ್ರೆ ಸುಲಭದ ಮಾತಲ್ಲ.
ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದು ಯಾವ ರೀತಿ ಸೋಲಿನ ರುಚಿ ಉಂಡಿದ್ರು ಅನ್ನೋದು ಈಗ ಇತಿಹಾಸ. ಜಿಟಿ ದೇವೇಗೌಡ ವಿರುದ್ಧ siddaramaiah ಸೋಲುಂಡಿದ್ರು. siddaramaiah ಆಗ ಸಿಎಂ ಆಗಿದ್ರೂ ಕೂಡ ಈ ಕ್ಷೇತ್ರದಲ್ಲಿ ಅವರಿಗೆ ಗೆಲುವು ದಕ್ಕಿಲ್ಲ. ಅದಕ್ಕೆ ಕಾರಣಗಳು ಹಲವಾರು. ಅದರಲ್ಲಿ ಪ್ರಮುಖ ಕಾರಣ ಅಂದ್ರೆ ಹಳೆ ಮೈಸೂರು ಭಾಗ ಯಾವತ್ತಿದ್ರೂ jds ಭದ್ರಕೋಟೆ ಅನ್ನೋದು ಸಾಬೀತಾಗಿದೆ. ಎಚ್ಡಿಕೆನೆ ಹೇಳಿರೋ ಹಾಗೆ ಅವರ ನೇರ ಟಾರ್ಗೆಟ್ siddaramaiah. ಸಿದ್ದು ಹೇಳಿ ಕೇಳಿ ಮಾಸ್ ಲೀಡರ್. congress ನಲ್ಲಿ ಅವರಿಗೆ ಅವರದ್ದೇ ಆದ ವರ್ಚಸ್ಸಿದೆ, ಗೌರವವಿದೆ. ಅವರನ್ನು ಗುರಿಯಾಗಿಸಿಕೊಂಡೇ HDK ವಾಗ್ದಾಳಿ ನಡೆಸುತ್ತಿದ್ದಾರೆ. HDK ತಮ್ಮ ಮಾತಿನುದ್ದಕ್ಕೂ ಸಿದ್ದುನೇ ಟಾರ್ಗೆಟ್ ಮಾಡ್ತಿದ್ದಾರೆ. ವೈಸ್ ವರ್ಸ ಈ ಕಡೆ siddaramaiah ಕೂಡ ಹಳೆಯ ದ್ವೇಷವನ್ನೆಲ್ಲ ತಲೆಯಲ್ಲಿಟ್ಟುಕೊಂಡು ನೇರವಾಗಿ ಕುಮಾರಸ್ವಾಮಿ ವಿರುದ್ಧವೇ ಬಾಂಬ್ ಮೇಲೆ ಬಾಂಬ್ ಸಿಡಿಸ್ತಿದ್ದಾರೆ. ತುಮಕೂರಿನಲ್ಲೂ jds ಉತ್ತಮ ಪ್ರಾಬಲ್ಯ ಹೊಂದಿದೆ. ಹೀಗಾಗಿ ತುಮಕೂರಿನಿಂದ jds ಅನ್ನು ಸೋಲಿಸಿ ಅನ್ನೋ ಸಿದ್ದು ಹೇಳಿಕೆ ಹಿಂದೆ ರಾಜಕೀಯ ಲೆಕ್ಕಾಚಾರ ಅಡಗಿದೆ ಅನ್ನೋ ಮಾತಿದೆ. ಈ ಹಿಂದೆ HDK siddaramaiah ವಿರುದ್ಧ ಕೆರಳಿ ಕೆಂಡಾಮಂಡಲರಾಗಿ ವಾಗ್ದಾಳಿ ನಡೆಸಿದ್ರು. ಪುಟಗೋಸಿ ವಿಪಕ್ಷ ಸ್ಥಾನಕ್ಕಾಗಿ siddaramaiah ಮೈತ್ರಿ ಸರ್ಕಾರ ಕೆಡವಿದ್ರು. ಮೈತ್ರಿ ಸರ್ಕಾರ ಪತನವಾಗಲು ಕಾರಣವಾದವರು ಯಾರು ಅಂತ HDK ಈ ಹಿಂದೆ ಪ್ರಶ್ನಿಸಿದ್ರು.
ನಮ್ಮ ಪಕ್ಷದ ಬಗ್ಗೆ, ನನ್ನ ಬಗ್ಗೆ ಪದೇ ಪದೇ ಕೆಣಕಬೇಡಿ. ನಿಮ್ಮ ಸ್ವಾರ್ಥ, ನಿಮ್ದು ಯಾವುದೋ ಪುಟಗೋಸಿ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ.
ಯಾವಾಗ ಕುಮಾರಸ್ವಾಮಿ ಪುಟಗೋಸಿ ವಿಪಕ್ಷ ಸ್ಥಾನ ಅಂತ ಹೇಳಿದ್ರೋ ಆಗ ಕೆರಳಿ ಕೆಂಡಾಮಂಡಲರಾದ ಸಿದ್ದು ವಿಪಕ್ಷ ಸ್ಥಾನ ಅನ್ನೋದು ಸಾಂವಿಧಾನಿಕ ಹುದ್ದೆ, ಮಾಜಿ ಸಿಎಂ ಆದ ಇವರಿಗೆ ಕನಿಷ್ಠ ಪಕ್ಷ ಆ ಸ್ಥಾನಕ್ಕೆ ಗೌರವ ಕೊಡೋದು ಗೊತ್ತಾಗಲ್ವಾ ಅಂತ ಪ್ರಶ್ನಿಸಿದ್ರು.
ಲೀಡರ್ ಆಫ್ the opposition ಪುಟ್ಕೋಸಿ, ಇವನ್ ಪ್ರಕಾರ ಪುಟ್ಕೋಸಿ, ಅದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್. ಒಬ್ಬ ಮುಖ್ಯಮಂತ್ರಿ ಆಗಿದ್ದವನು ಕಾನ್ಸ್ಟಿಟ್ಯೂಷನಲ್ ಪೋಸ್ಟಿಗೆ, ಕಾನ್ಸ್ಟಿಟ್ಯೂಷನ್ಗೆ, ಅಸೆಂಬ್ಲಿಗೆ ಇದು ಅವಮಾನ ಅಲ್ವಾ? ಅವಮಾನ ಅಲ್ವಾ? Does it not amount to breach of privilege? ಅವರಿಗೆ leader of the opposition post ಇದೆಯಲ್ಲ, ಆ ಪೋಸ್ಟ್ ಬಗ್ಗೆ ಅವರಿಗೆ ಯಾವ ಥರದ ಅಭಿಪ್ರಾಯ ಇದೆ ಅನ್ನೋದು ನಿಮ್ಗೆ ಗೊತ್ತಾಯ್ತಾ?
ಹಾಗೆ ಮತ್ತೆ ಮಾತು ಮುಂದುವರೆಸಿದ್ದ siddaramaiah, ದೇವೇಗೌಡರು ಕೂಡ ವಿಪಕ್ಷ ಸ್ಥಾನದಲ್ಲಿದ್ರು, ಹಾಗಾದ್ರೆ ಅವರದ್ದು ಕೂಡ ಪುಟಗೋಸಿ ಪೋಸ್ಟ ಅಂತ ಮರು ಪ್ರಶ್ನೆ ಕೂಡ ಹಾಕಿದ್ರು.
ಹಾಗಾದ್ರೆ ದೇವೇಗೌಡನು ಲೀಡರ್ ಆಫ್ the opposition ಆಗಿದ್ರು, ಅದು ಪುಟ್ಕೋಸಿನ? Deve Gowda leader of the opposition ಆಗಿದ್ರು. Devaraj Urs was the chief minister, Deve Gowda was the leader of the opposition. ಅದು ಆ ಪೋಸ್ಟು, ದೇವೇಗೌಡನ ಪೋಸ್ಟು ಪುಟ್ಕೋಸಿ ಪೋಸ್ಟಾ?
jds ಮುಳುಗುತ್ತಿರುವ ಹಡಗು, ಉತ್ತರ ಕರ್ನಾಟಕ ಭಾಗದಲ್ಲಿ ಅದರ ಅಸ್ತಿತ್ವವೇ ಇಲ್ಲ. ರಾಜಕೀಯದಲ್ಲಿ ಜನಶಕ್ತಿಯಿಂದ ಮಾತ್ರ ಮೇಲೆ ಬರಲು ಸಾಧ್ಯ, ಜನಶಕ್ತಿಯ ಮುಂದೆ ಯಾವ ರಾಜಕೀಯ ಶಕ್ತಿಯೂ ನಡೆಯುವುದಿಲ್ಲ ಎಂದಿದ್ರು. ಅದಕ್ಕೂ ಕೂಡ ಸರಣಿ ಟ್ವೀಟ್ಗಳ ಮೂಲಕ ಉತ್ತರಿಸಿದ್ದ ಕುಮಾರಸ್ವಾಮಿ siddaramaiahಗೆ ತಿರುಗೇಟು ನೀಡಿದ್ರು. jds ಮುಳುಗುವ ಪಕ್ಷವ, ತೇಲುವ ಪಕ್ಷವ ಎಂದು 2023ರ ವಿಧಾನಸಭಾ ಚುನಾವಣೆಯಲ್ಲಿ ನಾಡಿನ ಜನತೆ ತೋರಿಸಿಕೊಡ್ತಾರೆ.
ಅಲ್ಲಿಯವರೆಗೂ ಸಿದ್ಧ ಸೂತ್ರಧಾರನ ಆಪರೇಷನ್ ಹಸ್ತ ನಡೆಯುತ್ತಲೇ ಇರುತ್ತೆ ಅಂತ HDK ಸಿದ್ದೂರನ್ನ ತಿವಿದಿದ್ರು. jds ಜಟ್ಟಿಗಳನ್ನು ಸೃಷ್ಟಿಸುವ ಪಕ್ಷ, ನಮ್ಮ ಜಟ್ಟಿಗಳನ್ನು ಎಗರಿಸಿಕೊಂಡು ಹೋಗುವ ಬ್ರೋಕರಪ್ಪನ ಕುತಂತ್ರಕ್ಕೆ ಹೆದರೋ ಪ್ರಶ್ನೆನೇ ಇಲ್ಲ. ಇನ್ನು ಟ್ವಿಟರ್ನಲ್ಲಿ ಕುಮಾರಸ್ವಾಮಿಯ ಆಕ್ರೋಶದ ಪದ ಜೋಡಣೆ ನೋಡಿ ಈಗ ಅಭಿನವ ಅರಸು ಎಂದು ಪುಂಗಿ ಬಿಡುವ ಸುಳ್ಳು ಸಿದ್ದಪ್ಪನಿಗೆ ಶರಣಾಗಿದೆ. ಸಿದ್ಧ ಕೆಲೆಯ ನಿಷ್ಣಾತರಿಗೆ ಸುಳ್ಳೇ ದೇವರು, ಸುಳ್ಳೇ ಸರ್ವಸ್ವ, jds ಮುಳುಗುತ್ತಿರುವ ಹಡಗು ಎಂದು ಸುಳ್ಳು ಹೇಳಿಕೊಂಡು ಓಡಾಡುವ ಗೋಪೇಲಪ್ಪನ ಬೂಸಿ ಭಜನೆ ಹೊಸದೇನೂ ಅಲ್ಲ ಅಂತಾನೂ ಟ್ವಿಟ್ಟಾಸ್ತ್ರ ಪ್ರಯೋಗಿಸಿದ್ರು. 2023ರ ಚುನಾವಣೆಯೇ ಈ ಎಲ್ಲ ನಾಯಕರ ಟಾರ್ಗೆಟ್ ಆಗಿದ್ದು, ಇದಕ್ಕಾಗಿ ಈಗಿನಿಂದಲೇ ತಾಲೀಮು ನಡೆಸುತ್ತಿದ್ದಾರೆ. ಆದ್ರೆ ರಾಜಕೀಯ ಮಹಾನ್ ನಾಯಕರ ಈ ಮಾತಿನ ಮಲ್ಲಯುದ್ಧಕ್ಕೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ವ್ಯಕ್ತವಾಗ್ತಿದೆ.
ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ಫೋಕಸ್ 18. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.